ಕಣ್ಣಲ್ಲಿ ಮಿಂಚುತ್ತಿದೆ ಹೊಸ ಭಾಷೆ, ನಿನ್ನನ್ನು ನೋಡುತ್ತಲೇ ಇರುವ ಆಸೆ.
ದೋಸ್ತ ದೋಸ್ತ ದೋಸ್ತ, ಏನ್ ಲವ್?
ಥೂ ನಿನ್ನ.
ಏ
ಒಂದು ಹುಡುಗಿನ ನೋಡಿದೆ, ತುಂಬ ಇಷ್ಟ ಆದ್ಲು. ಅವಳನ್ನ ಹೇಗಾದ್ರೂ ಮಾಡಿ ಪ್ರಪೋಸ್ ಮಾಡಲೇಬೇಕು.
ಓಕೆ ದೋಸ್ತ.
ಹಾಗೋ ಈಗೋ ಹೇಗೋ ಪಟಾಯಿಸ್ದೆ ಕಣ್ರಿ. ಅಷ್ಟು ಈಸಿಯಾಗಿ ಪಟಾಯಿಸ್ದೆ ಅನ್ಕೊಂಡ್ರ?
ನಿನ್ನ ಹತ್ರ ಬರೀ ಮೂವತ್ತು ನಿಮಿಷ ಮಾತ್ರ ಇರೋದು.
ನಾ ಇಲ್ಲಿ ರಾಧೆ ಹಂಗ ನಿನ್ ದಾರಿನೇ ಕಾಯತೀನಿ. ನಿನಗ್ ನನ್ ಪ್ರೀತಿನೇ ಅರ್ಥ ಆಗ್ಲಿಲ್ಲ. ಯಾರೋ ಮಾಡಿದ ತಪ್ಪಿಗೆ ನನಗ್ಯಾಕೆ ಈ ಶಿಕ್ಷೆ?
ಆ ನಾಲ್ಕು ಜನದ ಜೀವ ನಿನ್ ಕೈಯಲ್ಲಿದೆ.
ಕರೆಯುವ ಆಸೆ ಮತ್ತೆ ಬಾ ಎಂದು, ಮರೆಯುವ ಆಸೆ ಮತ್ತೆ ನೆನಪು ಬಾರದಿರಲಿ ಎಂದು.
ತುಸು ತಪ್ಪಿದೆ ನನ್ನಿ ವ್ಯಾಕರಣದಲ್ಲಿ.
<laughs> ಇದು ಪ್ರೀತಿಯಲ್ಲ, ರಕ್ತಗಳ ಕತೆ.